Hi all, welcome back to my channel. ಈ ಮಳೆಗಾಲದಲ್ಲಂತೂ ಸೊಳ್ಳೆಗಳ ಕಾಟ ತುಂಬಾ ಇರುತ್ತೆ. ಸೊ ಆ ಕಾಟದಿಂದ ಮುಕ್ತಿ ಪಡೆಯೋಕ್ಕೆ ಒಂದು ಸಿಂಪಲ್ ಸೊಲ್ಯೂಷನ್ ಇದು ಅಂತಲೇ ಹೇಳ್ಬೋದು. ನಾನು ಅಮೆಝಾನಿಂದ ಮಸ್ಕಿಟೋ ನೆಟ್ನ ಆರ್ಡರ್ ಮಾಡಿದ್ದೀನಿ. ಈ ಥರ ಸೈಡ್ಸಿಗೆ ಮತ್ತು ಟಾಪಿಗೆ ಅಂಟಿಸೋಕ್ಕೆ ವೆಲ್ಕ್ರೋನ ಕೊಟ್ಟಿರ್ತಾರೆ. ಮೇನ್ ಡೋರ್ ವಾಸ್ಕಲ್ ಏನಿರುತ್ತೆ, ಒಂದು ಬಟ್ಟೆನ ತೊಗೊಂಡು ನೀಟಾಗಿ ಅದನ್ನು ಹೊರಿಸ್ಬಿಟ್ಟು ಆ ವೆಲ್ಕ್ರೋ ಏನಿದೆ ಅದಕ್ಕೆ ವೈಟ್ ಬ್ಯಾಕಿಂಗ್ನ ಕೊಟ್ಟಿರ್ತಾರೆ. ಅದನ್ನು ತೆಗೆದ್ಬಿಟ್ಟು ಅದನ್ನು ಮೇನ್ ಡೋರ್ ವಾಸ್ಕಲ್ ಏನಿರುತ್ತೆ ಅದಕ್ಕೆ ನೀಟಾಗಿ ಸ್ಟಿಕ್ ಮಾಡಬೇಕು. ತುಂಬಾ ಈಸಿ ಈ ಪ್ರೋಸೆಸ್ಸು. ಯಾರೋ ಬಂದು ಇನ್ಸ್ಟಾಲ್ ಮಾಡಿಕೊಡ್ಬೇಕು ಅನ್ನೋದೇನಿಲ್ಲ, ಈಸಿಯಾಗಿ ನಾವೇ ಇನ್ಸ್ಟಾಲ್ ಮಾಡ್ಕೋಬೋದು. ಮೂರು ಸೈಡ್ ನೀಟಾಗಿ ಆ ವೆಲ್ಕ್ರೋ ಏನಿದೆ ಅದನ್ನು ಮೇನ್ ಡೋರ್ ವಾಸ್ಕಲ್ಗೆ ಸ್ಟಿಕ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಕ್ಸ್ಟ್ರಾ ಮೊಳೆಗಳು ಕೂಡ ಕೊಟ್ಟಿರ್ತಾರೆ. ನಾವು ಇದಕ್ಕೆ ಮೊಳೆ ಕೂಡ ಹಾಕ್ಬೋದು. ನಾವೇ ನಮ್ಮ ಮೊಳೆ ಎಲ್ಲ ತುಂಬ ಹೊಡೆದಿಲ್ಲ. ಈ ವೆಲ್ಕ್ರೋ ಏನಿದೆ ತುಂಬ ಸ್ಟ್ರಾಂಗಾಗಿ ಅಂಟ್ಕೊಂಡಿದೆ. ನಾವು ಆಲ್ಮೋಸ್ಟ್ ಟೂ ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀವಿ. ಅದು ತುಂಬ ಸ್ಟ್ರಾಂಗ್ ಆಗಿದೆ. ಅದು ಅಷ್ಟು ಈಸಿಯಾಗಿ ಬಿಟ್ಕೊಂಡು ಬರಲ್ಲ. ಬೇಕಾದರೆ ಹೊಡ್ಕೋಬೋದು ಮೊಳೆನ. ಲಾಸ್ಟ್ ಪ್ರೋಸೆಸ್ಸು, ನೆಟ್ ಕೊಟ್ಟಿದ್ದಾರೆ. ನೆಟ್ಟನ್ನು ವೆಲ್ಕ್ರೋಗೆ ನೀಟಾಗಿ ಅಂಟಿಸೋದು ಅಷ್ಟೇ. ತ್ರೀ ಸೈಡ್ಸು ಅಂಟಿಸೋದು. ಮಧ್ಯೆ ಓಪನ್ ಇರುತ್ತೆ, ಅದು ಮ್ಯಾಗ್ನೆಟ್ ಇರುತ್ತೆ, ಅದು ಅಂಟ್ಕೊಳ್ಳುತ್ತೆ ನಾವು ಒಳಗಡೆ ಹೊರಗಡೆ ಓಡಾಡುವಾಗ. ಸೊ ಕೆಳಗಡೆ ಓಪನ್ ಇರುತ್ತೆ, ನಮಗೆ ಫ್ಲೆಕ್ಸಿಬಲ್ ಆಗಿ ಓಡಾಡೋಕ್ಕೆ ಯಾವ ಥರ ಈಸಿ ಆಗಬೇಕೋ ಆ ಥರ ಮಾಡಿದ್ದಾರೆ. ತುಂಬ ಈಸಿಯಾಗಿ ಕಂಫರ್ಟಬಲ್ ಆಗಿ ಓಡಾಡ್ಬೋದು. ತುಂಬಾ ಚೆನ್ನಾಗಿದೆ. ಅಫೋರ್ಡಬಲ್ ಪ್ರೈಸಲ್ಲೇ ಸಿಕ್ಬಿಡುತ್ತೆ. ವಿತಿನ್ ತೌಸಂಡ್ ನಮಗೆ ಸಿಕ್ಬಿಡುತ್ತೆ ಮತ್ತು ವಿಂಡೋಸ್ಗೂ ಸಿಗುತ್ತೆ. Thank you.